ಇವತ್ತು ಗೋಕಾಕದ ಚಿತ್ರಮಂದಿರಕ್ಕೆ ಎಲ್ಲ ನಮ್ಮ ಕರವೇ ನಿಯೋಗ ಕೂಡಿದ ಉದ್ದೇಶ ಏನಪ್ಪಾ ಅಂತಂದ್ರ, ಬರುವ 19ನೇ ತಾರೀಕು ಶುಕ್ರವಾರದಂದು ಜೊತೆಯಾಗಿ ಮತ್ತು ಹಿತವಾಗಿ ಅಂತಕ್ಕಂಥ ಒಂದು ಕನ್ನಡ ಚಲನಚಿತ್ರ ಇವತ್ತು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಅದರ ಪ್ರಯುಕ್ತ ನಾವು ಇವತ್ತಿಲ್ಲಿ ಬಂದಿದ್ವಿ. ಏನಪ್ಪಾ ಅಂತಂದ್ರೆ, ಇಂಥ ಒಂದು ಕನ್ನಡ ಚಲನಚಿತ್ರ ಇವತ್ತು ಗ್ರಾಮೀಣ ಪ್ರತಿಭೆಗಳಾದಂಥ ಇವತ್ತು ನಟ ಮತ್ತು ನಟಿಯರು ಇವತ್ತು ಬೆಳಗಾವಿ ಸ್ಥಳೀಯ ನಮ್ಮವರ ಅದಾರು. ಅದಕ್ಕಾಗಿ ಕನ್ನಡಿಗರೆಲ್ಲರೂ ಕೂಡ 19ನೇ ತಾರೀಕು ಎಲ್ಲ ರಾಜ್ಯಾದ್ಯಂತ ಚಿತ್ರಮಂದಿರಕ್ಕೆ ತೆರಳಿ ಜೊತೆಯಾಗಿ ಮತ್ತು ಹಿತವಾಗಿ ಅಂತಕ್ಕಂಥ ಒಂದು ಕನ್ನಡ ಚಿತ್ರವನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ಪ್ರದರ್ಶನ ಮಾಡಿ ಕನ್ನಡಿಗರಿಗೆ ಕನ್ನಡಿಗರು ಬೆಳ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ನಾನು ಹೇಳ್ತೀನಿ.
ನಮ್ಮ ಸಿನಿಮಾ ಇದೆ ಸೆಪ್ಟೆಂಬರ್ 19ಕ್ಕೆ ರಾಜ್ಯ ಸಿನಿಮಾ ರಿಲೀಸ್. ಅದಕ್ಕೋಸ್ಕರ ನಾವು ಭೇಟಿ ಕೊಟ್ಟು ಇಲ್ಲಿರೋ ಎಲ್ಲರೂ ನಾವು ನೋಡಿ, ನಮ್ಮ ಸಿನಿಮಾ ನೋಡ್ರಿ ಅಂತ ಹೇಳ್ಕೊಳಕ್ಕೆ ಬಂದೇವಿ, ಬೇಡ್ಕೊಳಕ್ಕೂ ಬಂದೇವಿ. ಸಿನಿಮಾ ಭಾಳ ಚಲೋ ಮಾಡಿದ್ವಿ. ಕುಟುಂಬ ಸಮೇತರಾಗಿ ಸಿನಿಮಾಗೆ ಬರಲೇಬೇಕು. ಇತ್ತೀಚೆಗೆ ಚಿತ್ರಮಂದಿರಗಳು ಮುಚ್ಚಿ ಹೊಂಟಿದಾವು. ಬಟ್ ಈ ಸಿನಿಮಾದ ಚಿತ್ರಮಂದಿರಗಳಿಗೆ ಇನ್ನೂ ಜನ ಜಾಸ್ತಿ ಹೋಗ್ತಾರೋ ಅನ್ನೋ ನನ್ನ ಭರವಸೆ ಐತಿ. ಆ ಥರ ಒಳ್ಳೆ ಕಾಂಟೆಂಟ್ ಇಟ್ಕೊಂಡಿರೋ ಒಂದು ಒಳ್ಳೆ ಸಿನಿಮಾ ಮಾಡೀವಿ. ಸೊ ದಯವಿಟ್ಟು ಎಲ್ಲರೂ ಗೋಕಾಕ್ ಜನತೆ ಅಥವಾ ಉತ್ತರ ಕರ್ನಾಟಕದ ಎಲ್ಲರೂ ದಯವಿಟ್ಟು ನಮ್ಮ ಸಿನಿಮಾ ನೋಡ್ರಿ. ಉತ್ತರ ಕರ್ನಾಟಕದ ಮಕ್ಕಳದೇವು ನಾವು. ಸೊ ಬೆಳಗಾವಿಯವರು. ಸೊ ನಿಮ್ಮೆಲ್ಲರೂ ಸಪೋರ್ಟ್ ನಮಗೆ ಬೇಕಾಗ್ತೈತಿ. ಅಷ್ಟು ಒಳ್ಳೆ ಸಿನಿಮಾ ಮಾಡಿದೇವೆ ಅಂತಂದ್ರೆ ತಂದೆ ಮಗನ ಬಾಂಧವ್ಯ ಬಹಳ ಎತ್ತಿ ತೋರಿಸಿದೇವೆ ನಮ್ಮ ಸಿನಿಮಾ ಒಳಗೆ. ಅದೇ ಥರ ಪ್ರೀತಿನೂ ಅಷ್ಟು, ಒಂದು ಟ್ರೂ ಲವ್ ಸ್ಟೋರಿನೂ ಅಷ್ಟು ಒಂದು ಗುಣಮಟ್ಟದೈತಿ. ಫ್ರೆಂಡ್ಶಿಪ್ಪೂ ಅಷ್ಟು ಚೆನ್ನಾಗಿ ನಾವು ತೋರಿಸ್ಕೊಂಡಿವಿ. ಸ್ನೇಹ ಅಂದರೆ ಏನು, ಪ್ರೀತಿ ಅಂದರೆ ಏನು, ತಂದೆ ಮಗನ ಬಾಂಧವ್ಯ ಹೇಗಿರ್ತೈತಿ ಅನ್ನೋದು ನಮ್ಮ ಸಿನಿಮಾದ ಒಂದು ಮುನ್ನುಡಿ ಐತಿ ಸರ್. ಸರ್, ಸಿನಿಮಾದ ಬಜೆಟ್ ಇನ್ನೂ ನಮ್ಗೆ ಕ್ಯಾಲ್ಕುಲೇಷನ್, ಯಾಕಂದ್ರೆ ಸಿನಿಮಾ ರಿಲೀಸ್ ಆದ್ಮೇಲೆ ನಾವು ಹೇಳ್ಬೋದು ಅದನ್ನು ಎಷ್ಟಾಗಿತ್ತು ಏನು. ಸೊ ಒಳ್ಳೆ ದೊಡ್ಡ ಬಜೆಟ್ ಒಳಗನ ಒಂದು ಸಿನಿಮಾ ಮಾಡಿದೇವೆ ರೀ. 2 ಗಂಟೆ 15 ನಿಮಿಷ ಸಿನಿಮಾ ಐತಿ. ಯಾವುದೇ ಕಾರಣಕ್ಕೂ ಉತ್ತರ ಕರ್ನಾಟಕದವ್ರ ಸಿನಿಮಾ ಅಂತೇಳಿ ಅಂತಂದು ಅಲ್ಲಿ ಗಳಿಬೇಡ್ರಿ. ಯಾಕಂತಂದ್ರೆ ನಾವು ಬಹಳ ಒಳ್ಳೆ ಸಿನಿಮಾ ಮಾಡೇವಿ. ಬೇರೆ ಭಾಷೆಗೆ ಅಂದ್ರೆ ಬೇರೆ ಭಾಷೆನ ನಾವು ಹೆಂಗೆ ಎಲ್ಲರೂ ಜನ ಸಿನಿಮಾ ನೋಡೋಕೆ ಶುರು ಮಾಡಿದಾರೋ ಹಂಗೆ ನಮ್ಮ ಸಿನಿಮಾಗಳನ್ನ ಈಗ ನಮ್ಮವರನ್ನ ನೋಡಲೇಬೇಕಾಗತ್ತೆ. ಅದಕ್ಕೆ ಪ್ರತಿಯೊಬ್ಬರು ದಯವಿಟ್ಟು ಒಂದು ಶೋ ಒಬ್ಬರ ಬಂದು ನೋಡಿದ್ರೆ ನಿಮ್ಮ ಮನೆಯವ್ರನ್ನ ಕರ್ಕೊಂಡ್ ಬರ್ತಾರೆ. ಯಾಕಂದ್ರೆ ಸಿನಿಮಾ ಒಳಗೆ ಅಸಭ್ಯ ಅಸಹ್ಯ ಯಾವುದೇ ಇಲ್ಲ. ಹಂಗಂತೇಳಿ ಅಂತ ಹಳೆ ಸಿನಿಮಾನೂ ಅಲ್ಲ ಅಥವಾ ಹೊಸ ಟ್ರೆಂಡಿಗೆ ತಕ್ಕಂಗೂ ಮಾಡಿಲ್ಲ. ನಡೆದು ಒಂದೇನು ಸಿನಿಮಾಗೆ ಏನು ಬೇಕು ಅದನ್ನು ನಾವು ಕೊಟ್ಟಿದ್ದೀವಿ. ಜನತೆ ಏನು ನೋಡಬೇಕು, ಕುಟುಂಬದವ್ರ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಏನು ಸಿನಿಮಾ ನೋಡಬೇಕು ಅವ್ರಿಗೋಸ್ಕರ ಮಾಡಿರೋ ಈ ಸಿನಿಮಾ. ಒಳ್ಳೆ ಕುಟುಂಬದವರು ಪ್ರತಿಯೊಬ್ಬರು ಬಂದು ನೋಡಲೇಬೇಕು ಈ ಸಿನಿಮಾ. ಯಾಕಂತಂದ್ರೆ ಇವತ್ತು ಯಾರು ಎಷ್ಟು ಜನ ನೋಡ್ತಿರೋ ಈ ನ್ಯೂಸ್ ಗೊತ್ತಿಲ್ಲ, ಬಟ್ ಈ ಸಿನಿಮಾ ನೋಡೋದ್ರಿಂದ ನಿಮ್ಮ ಮನೆಯೊಳಗೆ ಒಂದು ಪರಿವರ್ತನೆ ಆಗ್ತೈತಿ ಅಂತ ಒಂದು ಮೆಸೇಜ್ ಇಟ್ಕೊಂಡು ಮಾಡಿದ್ದೇವೆ. ದಯವಿಟ್ಟು ನೀವು ಎಲ್ಲ ಸಿನಿಮಾ ನೋಡ್ತೀರಂತ ನಾವು ಅನ್ಕೊಂಡೇವೆ ಸರ್.